ಹತ್ತು ಅರ್ಪಿ.
ಯಾರಿಗೆ ನಡಿಲಿಕ್ಕೆಲ್ಲ ಆಗುದಿಲ್ಲ, ಅವರೆಲ್ಲ ಬರಲೇಬೇಡಿ. ಮುಖ ಎಲ್ಲ ಬಿಸಿ ಬಿಸಿ ಆಗ್ತಾ ಉಂಟು. ಸ್ಟಾರ್ಟ್ ಆಯಿತು ಆ್ಯಕ್ಚುಲ್ ಆಗಿರೋ ಸ್ಟೆಪ್ಸ್. ಇಲ್ಲಿಂದ ಇರೋದು ಹತ್ತೋದು. ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕು, ಯಾಕಂದರೆ ಜಾರುತ್ತೆ.
ನಂದೇ ಅಷ್ಟು ನೀರು ಬರ್ತದೆ, ಆ ನೀರು ಏನು?
Welcome back to my YouTube channel. ನಾವಿವತ್ತು ಎಲ್ಲಿಗೆ ಬಂದಿದ್ದೇವೆ ಅಂದರೆ Gadaikalluಗೆ ಬಂದಿದ್ದೇವೆ. ಸೊ ಇವಾಗಷ್ಟೇ ಸ್ಟಾರ್ಟ್ ಮಾಡಿದ್ದೇವೆ ಟ್ರೆಕ್ ಮಾಡಲಿಕ್ಕೆ. ಇನ್ನು ತುಂಬ ಹೋಗ್ಲಿಕ್ಕುಂಟು, ಒನ್ ಆ್ಯಂಡ್ ಹಾಫ್ ಅವರ್ ಇದೆ ಅಂತೆ. ಸೊ ನೋಡ ಯಾವ ಥರ ಆಗುತ್ತೆ ಅಂತ. ಅಲ್ಲಿ ಸ್ವಲ್ಪ ಸ್ಟೆಪ್ಸ್ ಇದೆ, ಅಲ್ಲಿ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಅಂತೆ, ಮಳೆ ಎಲ್ಲ ಬಂದು. ನೋಡ ಅಲ್ಲ ಶ್ರೀ, ಅಲ್ಲೇ ಭಯ ಆಗುದಲ್ಲ? ಹೌದು, ಇಲ್ಲೆಲ್ಲ ಈಸಿ ಇದೆ ಸ್ಟೆಪ್ಸಲ್ಲಿ. ಶ್ರೀ, ಹೇಗನ್ನಿಸ್ತಾ ಇದೆ ಹತ್ತಲಿಕ್ಕೆ?
ಶುರು ಮಾಡಿದ್ದಷ್ಟೇ, ಈಗಾಗಲೇ
ಇವಾಗಲೇ ಸುಸ್ತು ಥರ ಅನಿಸ್ತಾ ಉಂಟು, ಇನ್ನೂ ಉಂಟು. ಶ್ರೀಯ ಫೋಟೋಗ್ರಫಿ ಸ್ಟಾರ್ಟ್ ಆಯಿತು. ಕ್ಯಾಂಪ್ ತರಲಿಲ್ವ ಶ್ರೀ?
ತಗೊಳ್ಳಿದ್ದು
ಹಾಂ, ಮಳೆ ಎಲ್ಲ.
ಬೇಡ.
ಹ್ಞೂ, ಹೋಗುವಾಗ ಮಿನಿ ಜಲಪಾತ ಎಲ್ಲ ಸಿಗ್ತದೆ. ಶ್ರೀ ಇಲ್ಲಿ ಸುಸ್ತಾಗಿ ಕೂತಿದ್ದಾಳೆ. ಸುಸ್ತಾಯ್ತಾ? ಕೂರು ಕೂರು. ವ್ಯೂ ನೋಡಿ ಸಖತ್ತಾಗಿದೆ. ಶ್ರೀ ನೋಡು, ಹತ್ಬೋದಾ?
ಒಂದು ಅಲ್ಲಿ ಹೋದ್ರೆ ಕೆಳಗಡೆ ಇರ್ತದೆ.
ಬಿದ್ದರೆ ಮಾತ್ರ ಕೆಳಗಡೆ. ಆ್ಯಕ್ಚುಲಿ ನಾವು ಅಂದ್ಕೊಂಡದ್ದು ಮಳೆಗಾಲದಲ್ಲಿ ಅಷ್ಟು ಜನ ಇರಲ್ಲ ಅಂತ, ಬಟ್ ಇವತ್ತೇ ತುಂಬ ಜನ ಇದ್ದಾರೆ. ನೋಡಿ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಹೌದು, ಇಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕು. ನೋಡಿ ಈ ಥರ ಹತ್ಕೊಂಡು ಬಂದ್ವಿ. ಇವಾಗ ಸುಸ್ತಾಗಿ ಕೂತ್ಕೊಂಡಿದ್ದೀನಿ, ಇನ್ನೂ ತುಂಬ ಹತ್ತೋಕ್ಕಿದೆ. ಗೊತ್ತಿಲ್ಲ ಅಲ್ಲಿ ರೀಚ್ ಆಗುವಾಗ ಹೇಗಾಗಿರುತ್ತೆ ಅಂತ. ಬಟ್ ಬಿಸಿಲಿಲ್ಲ, ಅದೊಂದು ಚಾನ್ಸ್. ಇವಾಗ ಜಸ್ಟ್ ಒಂದು ಟೂ ಹಂಡ್ರೆಡ್ ಮೀಟರ್ ಹತ್ತಿದ್ವಿ ಅಷ್ಟೇ, ಇನ್ನೂ ಇದೆ ತುಂಬ. ಇವಾಗಲೇ ಸುಸ್ತಾಗ್ತಿದೆ.
ಇಷ್ಟು ಸಾಕಾ ಇಲ್ಲಿ ಬಂದದಕ್ಕೆ? ಶ್ರೀ ಮೊನ್ನೆಯಿಂದ ಮೊನ್ನೆಯಿಂದ Gadaikallu Gadaikallu ಅಂತ ಹೇಳ್ತಿದ್ಲು. ಹೇಗನಿಸ್ತದೆ ಶ್ರೀ? ಟೋಟಲಾಗಿ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಸ್ಟೆಪ್ಸ್ ಇದೆ. ಹಬ್ಬ ಸುಸ್ತಾಗ್ತಿದೆ ಮಾತ್ರ. ನಾವು ಅಲ್ಲಿಂದ ಹತ್ಕೊಂಡು ಬಂದ್ವಿ, ಹಬ್ಬ ಇನ್ನು ಮೇಲ್ಗಡೆ ಹೋಗ್ಬೇಕು. ನಿಮ್ಮೂರು?
ನಮ್ದು ಹೊಸಪೇಟೆ, ಬಂದಿರೋದು ಮಂಗಳೂರಿಂದ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್.
ಹಾಂ, ಹೌದಾ? ಹಾಂ, ಯಾವ ಕಾಲೇಜ್?
ಶ್ರೀದೇವಿ.
ಶ್ರೀದೇವಿ. ಹಾಂ, ಸ್ವಲ್ಪ ಕೂರುವ, ಬೆವರಿತು ಸಹ. ಆ್ಯಕ್ಚುಲಿ ಮಳೆ ಬಂದು ನಿಂತಿತ್ತು, ಇವಾಗ ಬೆವರ್ತಾ ಉಂಟು. ಇಳಿವಾಗಾದ್ರೂ ಈಸಿ ಆಗ್ಬೋದಾ ಅಂತ, ಆದರೆ ಕಾಲು ನೋವು ಆಗ್ಬೋದು. ಮುಖ ಎಲ್ಲ ಬಿಸಿ ಬಿಸಿ ಆಗ್ತಾ ಉಂಟು. ಆಮೇಲೆ ಇಲ್ಲಿಗೆ ಮೂರು ಹೆಸರಿದೆ. ಒಂದು ನರಸಿಂಹಗಡ, Gadaikallu, ಆಮೇಲೆ ಜಮಲಾಬಾದ್ ಫೋರ್ಟ್ ಅಂತ. ಜಮಲಾಬಾದ್ ಫೋರ್ಟ್ ಅಂತ ಯಾಕೆ ಹೆಸರು ಬಂದದಂದರೆ, ಇದನ್ನು ಕಟ್ಟಿಸಿರೋದು ಟಿಪ್ಪು ಸುಲ್ತಾನ್. ಸೊ ಅವರ ತಾಯಿ ಹೆಸರು ಜಮಲಬಿ ಅಂತ. ಸೊ ಅವರ ಹೆಸರನ್ನು ಇದಕ್ಕೆ ಇಟ್ಟಿದ್ದಾರೆ. ಇನ್ನು ಈ ಥರ ಸ್ಟೆಪ್ಸ್ ಇದೆ, ಸ್ಮಾಲ್ ಸ್ಮಾಲ್ ಸ್ಟೆಪ್. ಆ ಮೇಲ್ಗಡೆ ಸ್ಟಾಪ್ ಕೊಡುವ. ನಡೆಯೋದು ತುಂಬ ಟೈಮ್ ಆಯಿತು, ಹಾಗೆ ಸುಸ್ತಾಗ್ತಿರೋದು. ನಾನೇನು ಸದ್ಯ ಯಾವ ಟ್ರೆಕ್ಕಿಂಗ್ ಹೋಗಲ್ಲ. ಆಮೇಲೆ ನೀರಿನ ಬಾಟ್ಲು ತುಂಬ ಇಟ್ಕೊಂಡು ಬನ್ನಿ, ತುಂಬ ನೀರು ಬೇಕಾಗ್ತದೆ. ಆಲ್ರೆಡಿ ಒನ್ ಬಾಟಲ್ ಖಾಲಿ ಆಯಿತು. ಟ್ರೆಕ್ಕಿಂಗ್ ಆಫ್ಟರ್ ಲಾಂಗ್ ಟೈಮ್ ಅಂತ ಹೇಳ್ಬೋದು, ಅದಕ್ಕೆ ತುಂಬ ಸುಸ್ತಾಗ್ತಿದೆ. ಪುಣ್ಯ ಬಿಸಿಲಿಲ್ಲ, ಹಾಗಾಗಿ ಅಷ್ಟೊಂದು ಬಿಸಿಲಿಲ್ಲ ಕಾರಣ ಪರವಾಗಿಲ್ಲ ಸ್ವಲ್ಪ. ಎಲ್ಲೊಂಥರ ನೋಡಿ ಕೋಟೆ ಥರ ಇದೆ. ಈ ಥರ ರೋಡ್ ಇದ್ದರೆ ಓಕೆ, ಈಸಿಯಾಗಿ ಹೋಗ್ಬೋದು ಅಲ್ಲ. ಇನ್ನಿದೆ ಆ್ಯಕ್ಚುಲಿ ಇರೋದು, ಇನ್ನೂ ಸ್ಟಾರ್ಟ್ ಆಗ್ತದೆ. ಸುಸ್ತಾಯಿತು. ಹತ್ತು ಹತ್ತು ಬನ್ನಿ.
ಬೇಗ ಬೇಗ ಬಾ, ಹತ್ತು ಅರ್ಪಿ.
ಶ್ರೀ ಸ್ಪೀಡಾಗಿ ಹತ್ಕೊಂಡು ಹೋದ್ಲು. ಹೇಗೆ ಈ ಥರ ಗುಟ್ಟೇನು ಶ್ರೀ?
ಗುಟ್ಟು ದೇವರಿಗೆ ಗೊತ್ತು. ಇವತ್ತು ಹೋಟೆಲ್ ತಿಂದು ಒಂದು ದೋಸೆ.
ಖಂಡಿತ ತುಂಬ ಯಾರಿಗೆ ನಡಿಲಿಕ್ಕೆಲ್ಲ ಆಗುದಿಲ್ಲ, ಅವರೆಲ್ಲ ಬರಲೇಬೇಡಿ, ಆಗಲ್ಲ ಸತ್ಯವಾಗ್ಲು.
ಎಂತ ಸ್ಪಾಟು!
ತುಂಬ ಕಷ್ಟ ಆಗ್ತದೆ. ಫಾಗ್ ಬಂತು ನೋಡು, ಇನ್ನು ಫಾಗ ಅಂತ ಈಗ ಫಾಗ್ ಸ್ಟಾರ್ಟ್ ಆಯ್ತು.
ಹ್ಞೂ
ಮಳೆಗಾಲದಲ್ಲಿ ಸಹ ಸೆಕೆ ಸೆಕೆ ಆಗ್ತಾ ಉಂಟು. ಅಬ್ಬ ಈ ಥರ ಎಲ್ಲ ಇದ್ರೆ ಓಕೆ ನಡಿಲಿಕ್ಕೆ, ಈ ಹತ್ತುದೆಲ್ಲ ಆಗುದಿಲ್ಲಪ್ಪ.
ಹಾಂ,
ಇವಾಗ ಅರ್ಧ ಬಂದು ಅಷ್ಟೇ ಆಗಿರ್ಬೇಕು, ಇನ್ನು ಅರ್ಧ ಗೊತ್ತಿಲ್ಲ.
ಅರ್ಧ ಸಹ ಕಂಪ್ಲೀಟ್ ಆಯ್ತಾ ನಮಗೆ ಗೊತ್ತಿಲ್ಲ.
ಒಂದೂವರೆ ಗಂಟೆ ಉಂಟಂತೆ ಹತ್ತಲಿಕ್ಕೆ. ಇಲ್ಲೊಬ್ರು ವಿಡಿಯೋ ಮಾಡ್ತಾ ಇದ್ದಾರೆ.
ಇಲ್ಲಿ ಒಬ್ಬರಿದ್ದಾರೆ, ಅವರ ಎಂತ ಫೋಟೋಗ್ರಫಿ ಪೇಜಿಗೆ ಹೋಗಿ ಫಾಲೋ ಮಾಡಿ.
ಹೇಗೆ ಅನಿಸ್ತು ನಿಮಗೆ ಇಲ್ಲಿ ಅರ್ಧ ತನಕ ಬಂದು?
ಅರ್ಧ ತನಕ ಬಂದ್ರೆ ಈಗ ಎನಿಸ್ತಾ ಉಂಟು, ಇನ್ನು ಮೇಲೆ ಹೋದ್ರೆ ಹೇಗೆ ಅಂತ ಗೊತ್ತಿಲ್ಲ.
ಹೌದು, ಇನ್ನು ಮೈನ್ ಸ್ಟೆಪ್ಸ್ ಉಂಟಲ್ಲ, ಅದು ಭಯ ಆಗ್ತಿರೋದು.
ಅಲ್ಲ ವ್ಲಾಗ್ ಮಂತಂದಿಲ್ಲ ನಮ್ಮಲ್ಲ ಬರ್ತದೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Arpitha Gowda ಚಾನಲ್.
ಖಾಲಿ ಅರ್ಪಿತ ಗೌಡನ
ಹಾಂ, ಎಂಚಾಂಡು
ಸೂಪರ್ ಉಂಟು ಪೋಲಿ.
ವ್ಯೂ.
ಈಗ ಬನ್ನಾಗ ಗೊತ್ತಾಗುದು.
ಬಣ್ಣಗತ್ತು ಫೋನಾಗ ಒಂದು ಚೂರಿ ಪುಡಿ ಪೋಲೆ ಗೊತ್ತಾ.
ಅವರು ಹೇಳುವಾಗಲೇ ಅಂದಾಜು ಆಯ್ತು. ಇಲ್ಲಿಂದ ಬಂಡೆ ಸ್ಟಾರ್ಟ್.
ಇದು
ಸ್ವಲ್ಪ ಮಳೆ ಹನಿ ಆಗ್ತಾ ಇದೆ ಈಗ, ಮಳೆ ಬರುವ ಅಂದಾಜಲ್ಲಿದೆ. ಇಲ್ಲಿ ಮಾರ್ನಿಂಗ್ ನೈನ್ ಟು ಸಿಕ್ಸ್ ತನಕ ಓಪನ್ ಇದೆ. ಸಿಕ್ಸ್ ಒಳಗಡೆ ರಿಟರ್ನ್ ಬರಲೇಬೇಕು.
ಮೂರು ಗಂಟೆಗೆ ಇದು ಕ್ಲೋಸ್ ಆಗುತ್ತೆ.
ಹಾಂ, ಇವಾಗ ಮಳೆಗಾಲದಲ್ಲೆಲ್ಲ ಮೂರು ಗಂಟೆ ಕ್ಲೋಸ್ ಅಂತೆ. ಕಂಪೇರ್ ಟು ಹಾಂ ಬೇಸಿಗೆಗಾಲದಿಂದ ಇದೇ ಬೆಸ್ಟ್ ಅಂತ ಅನಿಸ್ತದೆ.
ಮೂರು ಗಂಟೆಯಿಂದ ಮತ್ತೆ ಎಂಟ್ರಿ ಇಲ್ಲ.
ಬೇಸಿಗೆಗಾಲದಲ್ಲಿ ಫುಲ್ ಬಿಸಿಲಲ್ಲಿ ನಡಿಲಿಕ್ಕಾಗಲಿಕ್ಕಿಲ್ಲ.
ಮೇಲ್ಗಡೆ ಇರೋದು ಈಗ ಮಸ್ತ್ ವ್ಯೂ ಒಂದು ಸೀರಿಯಸ್ ಆಗಿ.
ಸ್ಟಾರ್ಟ್ ಆಯಿತು ಆ್ಯಕ್ಚುಲ್ ಆಗಿರೋ ಸ್ಟೆಪ್ಸ್. ಇಲ್ಲಿಂದ ಇರೋದು ಹತ್ತೋದು. ಇಲ್ಲಿ ನೋಡಿ ಸ್ಟೆಪ್ಸ್ ಈ ಥರ ಇದೆ ಇನ್ನು ಹತ್ತೋಕೆ ಫುಲ್. ಮಳೆ ಸಹ ಬಂತು ಇವಾಗ. ಇಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕು, ಯಾಕಂದರೆ ಜಾರುತ್ತೆ. ಇಲ್ಲಿ ನೋಡಿ ನೀರ ಹರಿದು ಮೇಲ್ಗಡೆ. ಇದನ್ನು ವಿಡಿಯೋದಲ್ಲಿ ನೋಡುವಾಗ ಭಯ ಆಗ್ತಿತ್ತಲ್ಲ, ಬಟ್ ಹೇಳುವಷ್ಟು ಭಯ ಏನಿಲ್ಲ, ಹತ್ಬೋದು. ಹೋ, ಇಲ್ಲಿ ನೋಡಿ, ಇಲ್ಲಿ ಮೇಲೆ ಹತ್ತಲಿಕ್ಕೆ
ನಂದೇ ಅಷ್ಟು ನೀರು ಬರ್ತದೆ, ಆ ನೀರು ಏನು ಹಿಡಿಯೋದು ನಾನು?
ಇನ್ನು ಹತ್ಲಿಕ್ಕಿದೆ. ಹೇಗನ್ನಿಸ್ತು? ಇಲ್ಲಿಂದಲೇ ವ್ಯೂ ಕಾಣಿಸುತ್ತೆ ನೋಡಿ, ಫುಲ್ ಫಾಗ್ ಬಂದಿದೆ. ಇಲ್ಲಿಂದ ಮಾತ್ರ ನೀರು. ಹ್ಮ್ ಇಲ್ಲಿಂದ ನೋಡಿ ಫುಲ್ ಫಾಗ್, ಏನು ಕಾಣಿಸ್ತಾ ಇಲ್ಲ.
ಇನ್ನು ಚಂದ ಕಾಣ್.
ಮೇಲ್ಗಡೆನೂ ಹಾಗೆ ಇರ್ಬೋದು. ಮಳೆಯಲ್ಲಿ ಸಹ ಬೆವರ್ತಾ ಉಂಟು, ಮಳೆಯಲ್ಲಿ ಸಹ ಈಗ ಬೆವರ್ತಾ ಉಂಟು, ಅಷ್ಟು ಸುಸ್ತಾಗ್ತಾ ಉಂಟು ಇವಾಗ. ಇನ್ನು ಸದ್ಯಕ್ಕೆ ಟ್ರೆಕ್ಕಿಂಗ್ ಮಾಡಲ್ಲ ನಾನು. ನಿಮಗೆ ಹೇಗೆ ಅನಿಸ್ತದೆ?
ಸೂಪರ್ ಆಗಿದೆ.
ಹೀಗೆ
ಮೈಂಡೆಲ್ಲ ರಿಫ್ರೆಶ್ ಆಯ್ತು ಬಂದಾಗ ಎಲ್ಲ.
ಅಲ್ಲ, ಬನ್ನಿ ಮಾತ್ರ ಸಖತ್ತಾಗಿದೆ.
ಒಮ್ಮೆ ಆದ್ರೂ ಬರ್ಬೇಕು.
ಹಾಂ ಹೌದು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಒಮ್ಮೆ ಆದರೂ.
ಇನ್ನು ಕಂಪ್ಲೀಟ್ ಆಗಲಿಲ್ಲ.
ಇನ್ನು ಸ್ವಲ್ಪ ಕಾಲಾಂಶ ಇದೆ ಇನ್ನು. ನೋಡ ಮೇಲ್ಗಡೆ ವ್ಯೂಸ್ನ ತೋರಿಸ್ತೀವಿ, ಹೋಗುವ ಮೇಲೆ. ಇವಾಗ ಮಳೆಗಾಲ, ವಾವ್ ಫಾಗ್ ನೋಡಿ ಅಲ್ಲಿ. ಮಳೆಗಾಲದಲ್ಲಿ ಬಂದರೆ ಈ ಥರ ಎಲ್ಲ ಗ್ರೀನರಿ ಸಿಗುತ್ತೆ. ಇವಾಗ ಮಳೆ ಕಡಿಮೆ ಆಗಿ ವ್ಲಾಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಹತ್ತುವಾಗ ಮಳೆ ಬರ್ತಾಯಿತ್ತು ಜೋರು, ಆವಾಗ ತೆಗಿಯೋಕ್ಕಾಗಲಿಲ್ಲ ವಿಡಿಯೋ. ನನ್ನ ಬ್ಯಾಕ್ ಸೀನರಿ ಸಖತ್ತಾಗಿದೆ. ಆ ಕಡೆ ಹೋಗುವಲ್ಲ, ಗಾಳಿ ಬೀಸುವಾಗ ಖುಷಿ ಆಗ್ತಾ ಉಂಟು. ಇಲ್ಲೊಂದು ಕೆರೆ ಥರ ಇದೆ ನೋಡಿ, ಈ ಥರ. ಫಾಲ್ಸ್ ಇದೆ ಅಂತ ಹೇಳಿದ್ರಲ್ಲ, ಫಾಲ್ಸ್. ಇವರದು ವಿಡಿಯೋ ಶೂಟ್ ಆಗ್ತಾ ಇದೆ. ವಿಡಿಯೋಗ್ರಾಫರ್ ಇಲ್ಲಿದ್ದಾರೆ. ವಾಪಸ್ ಮಳೆ ಬಂತು. ಇನ್ನು ಮೇಲ್ಗಡೆ ಒಂದು ಸ್ಮಾಲ್ ಪೋರ್ಟ್ ಇದೆ ಅಂತೆ, ಪೋರ್ಟ್ನ ಆಮೇಲೆ ತೋರಿಸ್ತೀನಿ. ಫಸ್ಟಿಗೆ ಸ್ಟಾರ್ಟಿಂಗ್ ಹತ್ತುವಾಗ ತುಂಬ ಸುಸ್ತಾಯಿತು, ಇವಾಗ ಪರವಾಗಿಲ್ಲ.
ಗಾಳಿನೂ ಬೀಸುವಾಗ ಸ್ವಲ್ಪ ಮಳೆನೂ ಬಂತು. ಸೊ ಹತ್ತೋಕೆ ಆಗ್ತಾ ಇದೆ. Wow, look at the scenery. ನಿಮಗೊಂದು ತೋರಿಸ್ತೇನೆ. ಇಲ್ಲಿ ನೋಡಿ, ಸೀನರಿ ನೋಡಿ, ಸೂಪರ್ ಆಗಿದೆ. ವಿಡಿಯೋದಲ್ಲಿ ಅಷ್ಟೊಂದು ಗೊತ್ತಾಗ್ಲಿಕ್ಕಿಲ್ಲ, ಬಟ್ ಸಖತ್ತಾಗಿದೆ ಮಾತ್ರ. ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಗೊತ್ತಾಗೋದು. ಹೇಗಿದೆ ಶ್ರೀ?
ಸೂಪರ್ ಇದೆ.
ಬಂದದಕ್ಕೂ ಸಾರ್ಥಕ ಆಯಿತು. ಹೌದು, ಆ್ಯಕ್ಚುಲಿ ನಮ್ಮ ಟ್ರಿಪ್ನ ಪ್ಲ್ಯಾನ್ ಸಕ್ಸಸ್ ಆಯಿತು ಫೈನಲಿ. ಯಾವಾಗಂದರೆ ನಾವು ಒಂದು ತ್ರೀ ಇಯರ್ಸಿಂದ ನಾವು ಪ್ಲ್ಯಾನ್ ಮಾಡ್ತಾನೇ ಇದ್ವಿ, ಬಟ್ ಫೈನಲಿ ಬಂದ್ವಿ. ಬಂದದಕ್ಕೂ ಈ ಥರ ವ್ಯೂ ನೋಡೋದಕ್ಕೂ ತುಂಬ ಚೆನ್ನಾಗಿದೆ.
ಇದೆಲ್ಲ ಇನ್ನು ಮೇಲೆ ಆದ್ರೆ ಇನ್ನೂ
ಹೌದು, ಇದು ನಾವು ಸ್ವಲ್ಪ ಇನ್ನೂ ಹತ್ತಬೇಕು. ಇಲ್ಲೇ ವ್ಯೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮಾತ್ರ ಇಲ್ಲಿಂದ ಬಿದ್ದರೆ ಸೀದಾ ಪಾತಾಳ. Butterfly butterfly where are you going? Wow, fog. ಸಾರ್ಥಕ ಆಯಿತು ಮಾತ್ರ ಬಂದದಕ್ಕೆ. ಸೂಪರ್ ಇದೆ ವ್ಯೂ. ಸ್ಟಾರ್ಟಿಂಗ್ ಹತ್ತುವಾಗ ಮಾತ್ರ ಯಾಕೆ ಬಂದೆ ಅಂತ ಅನಿಸ್ತು, ಬಟ್ ವ್ಯೂ ನೋಡುವಾಗ ಬಂದದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಆ್ಯಕ್ಚುಲಿ ಈ ಟೈಮೇ ತುಂಬ ಬೆಸ್ಟ್ ಅಂತ ಅನಿಸ್ತದೆ, ಯಾಕಂದರೆ ತುಂಬ ಗ್ರೀನರಿ, ಆಮೇಲೆ ಈ ಥರ ಫಾಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. Photoshoot, video shoot, video shoot, location ಸಹ ಚಂದ ಇದೆ.
ಒಂದು ನಿಮಿಷ ಇರು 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 ಇರು.
ಇನ್ನು ಆಚೆನೇ ಹೋಗುವ. ನೆಕ್ಸ್ಟ್ ಟೈಮ್ ಶ್ರೀ ಬರ್ತಾಳಂತೆ, ಯಾರಾದರೂ ಬರೋರಿದ್ರೆ ಅವಳ ಜೊತೆ ಬನ್ನಿ, ಕರ್ಕೊಂಡು ಹೋಗ್ತಾಳೆ.
ಜನ ಇದ್ರೆ ಸಾಕು ಹೋಗ್ಲಿಕ್ಕೆ, ಅದೇನು ಬೇಡ, ಖರ್ಚೆಲ್ಲ ನೋಡ್ತಾಳೆ ಅವಳು.
ಹೌದು.
ಹಾ, ಯಾರಿಗೆ ಹತ್ಲಿಕ್ಕೆ ಆಗ್ತದೆ ಅವ್ರು ಮಾತ್ರ ಬನ್ನಿ.
ಇಲ್ಲಿ ನೋಡಿ, ಈ ಮರ ಚೆನ್ನಾಗಿದೆ. ಇಂಥದ್ದು ಎಲ್ಲೋ ನೋಡಿದ್ದೇವಲ್ಲ,
ಕೊಡಚಾದ್ರಿ.
ಕೊಡೈಕನಾಲ್.
ಕೊಡೈಕೆನಲ್ಲ, ಮಡಿಕೇರಿಯಲ್ಲಿ ಸಹ ಒಂದಿತ್ತು. ಇಲ್ಲೊಂದು ಟವರ್ ಕೂಡ ಇದೆ.
ವಾವ್, ಫುಲ್ ಗಾಳಿ ಬರ್ತಾ ಉಂಟು. ಬ್ಯಾಕ್ ಗ್ರೌಂಡ್ ಸೀನರೀಸ್. ಫೈನಲಿ ನಾವು ರೀಚ್ ಆದ್ವಿ ಡೆಸ್ಟಿನೇಷನ್. ಇದುವೇ ನೋಡಿ ಪೀಕ್. ನಾವೀಗ ಪೀಕ್ಗೆ ರೀಚ್ ಆದ್ವಿ. ಇಲ್ಲೊಂದು ಸ್ಮಾಲ್ ಪೋರ್ಟ್ ಇದೆ ಈ ಥರ. ಇಲ್ಲಿ ಫುಲ್ ಫಾಗ್ ಬಂದಿದೆ ಮಾತ್ರ, ಏನು ಕಾಣಿಸ್ತಿಲ್ಲ. ಆ ಕಡೆ ಸ್ವಲ್ಪ ಕ್ಲಿಯರ್ ಆಗ್ತಾ ಬಂತು ನೋಡಿ. ವಾವ್, what scenery ನೋಡು. ಫಾಗ್ ಇದಾಗ ಮೂವ್ ಆಗ್ತಿದೆ. ವಾವ್, ಅದ್ಭುತ. ಇಲ್ಲಿ ನೋಡು ಶ್ರೀ. ಹ್ಮ್ ಎಂತಕ್ಕೆ ಈಗ ನೋಡಿ, ಈಗ ನೋಡಿ ಈಚೆಯಲ್ಲಿ ಗದ್ದೆ ಎಲ್ಲ ಕಾಣ್ತಾ ಇದೆ. ಈಗ ಕ್ಲಿಯರ್ ಆಯ್ತು, ಫುಲ್ ಫುಲ್ ಕ್ಲಿಯರ್ ಆಯ್ತು ಸುಧಾರಣ. ವ್ಯೂ ಮಾತ್ರ ಸೂಪರ್ ಆಗಿದೆ. ವರ್ತ್ it, ಬಂದದಕ್ಕೆ ಸಾರ್ಥಕ ಆಯಿತು. ನೀವು ಸಹ ಬನ್ನಿ, ಹತ್ತುವವರಾದರೆ ಬನ್ನಿ, ಇಲ್ಲದ್ರೆ ಬರಬೇಡಿ. ಇಲ್ಲಿಂದ ಕುದುರೆಮುಖ ಎಲ್ಲ ಕಾಣಿಸುತ್ತೆ ಅಂತೆ.
ಇಲ್ಲೊಂದು ಅದು ಹೊಳೆ ಅಲ್ಲ, ಆರೆಂಜ್ ಆಗಿ ಕಾಣ್ತಿರೋದು ಇದು ಹೊಳೆ. ಇಲ್ಲೊಂದು ಫಾಗ್ ನೋಡಿ, ನಿಜವಾಗ್ಲೂ ಸ್ವರ್ಗನೇ ಇದು. ನೋಡಿ ಹೇಗಿದೆ ವ್ಯೂ ಅಂತ.
ಕರೆಕ್ಟ್ ಟೈಮಿಗೆ ಬಂದಿದ್ದೇವೆ. ಮೊನ್ನೆ ಸಂಡೇ ಬರ್ತಿದ್ರೆ
ಹೌದು, ಆಗ ಸ್ವಲ್ಪ ಮಳೆ, ಆವಾಗ ಜೋರು ಮಳೆ ಬಂತು, ಆವಾಗ ಫುಲ್ ಫಾಗ್ ಇತ್ತು.
ಮಳೆ ಇಲ್ಲ.
ಆಯ್ತಾಯ್ತು, ವ್ಯೂಸ್ ಆಯ್ತು.
ಇವಾಗ ಹಾಂ ಹೌದು, ಇವಾಗ ಕ್ಲಿಯರ್ ಆದ ನಂತರ ಈ ಥರ ಕಾಣಿಸ್ತಾ ಇದೆ, ಸೂಪರ್ ಆಗಿದೆ.
ಆ ಕಡೆ ನೋಡಿ ಒಂದು.
ಒಂದೊಂದು ವ್ಯೂ ಕಾಣ್ತದೆ ಹೇಳಿದಾಗೆ.
ಹ್ಮ್ ನಿಮ್ದು ಯಾವುದು ರೀಲ್ಸಾ? ರೀಲ್ಸ್ ಮೆಮೊರೀಸಾ? ಹಾ, ನಿಮ್ಮ ಊರು? ಬಂಟ್ವಾಳನಾ? ಫಸ್ಟ್ ಟೈಮ್ ಬಂದಿರೋದಾ? ಹೌದಾ? ಮಾನ್ಸೂನಲ್ಲೇ ಸೇಮ್ ಸೀಸನಲ್ಲೇ ಬಂದಿರೋದು. ಹಾ, ಇಲ್ಲಿ ರಿಯಲ್ ಉಪೇಂದ್ರ ನೋಡಿದಿರಿ, ಇಲ್ಲಿ ರಿಯಲ್ ಉಪೇಂದ್ರ ಇದ್ದಾರೆ. ಫುಲ್ ಖುಷಿಯಲ್ಲಿ ಕುಣಿತಿದ್ದಾರೆ.
ವ್ಯೂಸ್ ಮಾತ್ರ ಒಮ್ಮೊಮ್ಮೆ ಒಂದೊಂದು ಥರ ಕಾಣಿಸುತ್ತೆ. ಇಲ್ಲಿಂದ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿದೆ ಅಂತ. ಈ ಥರದನ್ನೆಲ್ಲ ಲೈಫಲ್ಲಿ ಒಂದ್ಸಲ ಆದರೂ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಲ್ವಾ? ಇವಾಗ ಎಕ್ಸ್ಪೀರಿಯನ್ಸ್ ಮಾಡದಿದ್ರೆ ಇನ್ಯಾವಾಗ ಮಾಡೋದು? ಎಷ್ಟು ಕ್ಲಿಪ್ಪಿಂಗ್ಸ್ ತೆಗೆದ್ರೂ ಸಹ ಸಮಾಧಾನ ಇಲ್ಲ, ತೆಗಿತಾನೆ ಇರಬೇಕು ಅಂತ ಅನಿಸ್ತದೆ. ಈ ಕಡೆ ಫುಲ್ ಫಾಗ್ ಕವರ್ ಆಗಿದೆ ಈಗ. ಇಲ್ಲಿಂದ ಒಂಥರ ಬೇರೆ. ಎಸ್, ನಾವೀಗ ಇಲ್ಲಿಂದ ಹೊರಟ್ವಿ. ಸೊ ಸೂಪರ್ ಆಗಿತ್ತು ಮಾತ್ರ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು ಕೊನೆಗೂ. ಆಮೇಲೆ ನಿಮಗೂ ಬಂದು ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್. ಆಮೇಲೆ ವ್ಯೂ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಇದೆ. ಸೊ ಹೋಗೋಕ್ಕೆ ಮನಸ್ಸು ಬರ್ತಿಲ್ಲ. ಫೈನಲ್ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ.
ಹಾಗೆ ಬೆಲ್ ಐಕನ್ಸ್ ಒತ್ತಿರಿ.
<laughs> ಬಾಯ್ ಬಾಯ್. ಹಾಗೆ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಕೂಡ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಸ್, ಬಾಯ್ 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 ಮಾಡಿ.
ಬಾಯ್ ಬಾಯ್
ಬಾಯ್ ಬಾಯ್.
ಬಾಯ್ ಬಾಯ್
<laughs> ಆ್ಯಂಡ್ ಇಲ್ಲಿ ಬ್ರದರ್ಸ್ ಬರ್ತಿದ್ದಾರೆ, ಬಾಯ್ ಬಾಯ್ ಹೇಳಿ.
ಬಾಯ್ ಬಾಯ್.
<laughs>
ಸಬ್ಸ್ಕ್ರೈಬ್ ಮಲ್ಪುಳಿ, ಅಂಚನೆ ಎಡ್ಡೆ ಸಪೋರ್ಟ್ ಮಲ್ಪುಳಿ.
ಅಂದು.
ಹೌದಾ? ಬಂದ್ರೆ ಇವರ.